ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರು ವಿಶ್ರಾಂತಿ ತಗೊಂತಿದ್ರು.
Hello, good morning guys, welcome to Sangeetha Gowda YouTube channel. ನಿಮಗಾಗಿ ಶಾರ್ಟ್ ಅಂಡ್ ಸ್ವೀಟ್ ವ್ಲಾಗ್.
ಶಿವಮೊಗ್ಗದಿಂದ ರಾಯಚೂರಿಗೆ ಒಂದು ವಾರದ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ ಫ್ರೀ ಟಿಕೆಟಿಗೆ. ಏಳು ಕಾಲಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಏಳು ಕಾಲಿಗೆ ಬಸ್ ಸ್ಟ್ಯಾಂಡಿಗೆ ಬರಲಿಲ್ಲ, ಒಂಬತ್ತು ಗಂಟೆ ತನಕ ಕಾದ್ವಿ. ಆಮೇಲೆ ಒಂಬತ್ತು ಗಂಟೆಗೆ ಭದ್ರಾವತಿ ಡಿಪೋ ಗಾಡಿ ಬಂತು. ರಾಯಚೂರಿಗೆ ಇಳ್ಕೊಂಡ್ವಿ ಬೆಳಗ್ಗೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ. ಅಲ್ಲಿಂದ ಎಲ್ಲ ಕಾಫಿ ಕುಡ್ಕೊಂಡು ಟಿ ಟ್ಯಾಕ್ಸಿ ಅಣ್ಣ ಸಿಕ್ಕಿದ್ರು, ಟ್ಯಾಕ್ಸಿಯಿಂದ ಕರ್ಕೊಂಡು ಒಬ್ರೊಬ್ರಿಗೆ ಸಿಂಗಲ್ ಪರ್ಸನಿಗೆ ಟೂ ಹಂಡ್ರೆಡ್ ಚಾರ್ಜಸ್ ತೊಗೊಂಡ್ರು. ಎಲ್ಲ ಕಡೆನೂ ಟೆಂಪಲಿಗೆ ಕರ್ಕೊಂಡು ಹೋಗಿ ಕರ್ಕೊಂಬಂದ್ಬಿಡ್ತೀನಿ ಮತ್ತು ರಾಯಚೂರಿಗೆ ಅಂತಂದು ಎಲ್ಲರೂ ಹೋಗ್ತಾ ಇದ್ದೀವಿ ನೋಡಿ ಗಾಯ್ಸ್. ಅಲ್ಲಿಂದ ಮಂತ್ರಾಲಯಕ್ಕೆ ಬಂದ್ವಿ. ಒಂದು ರೂಮ್ ಮಾಡ್ಕೊಂಡ್ವಿ. ರೂಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಚಾರ್ಜಸ್ ತೊಗೊಂಡು ಅಲ್ಲಿಂದ ಎಲ್ಲ ಫ್ರೆಶ್ ಅಪ್ ಆಗಿ ಮಂತ್ರಾಲಯ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ದರ್ಶನ ಮಾಡೋಕ್ಕೆ ನೋಡಿ ಫಸ್ಟು ಮನ್ಸಲಮ್ಮನ ಸನ್ನಿಧಿಗೆ ಬಂದು ಫಸ್ಟು ಕೈ ಮುಕ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬನ್ನಿ ದೇವ್ರ ದರ್ಶನಕ್ಕೆ ಹೋಗೋಣ. ಈ ಟೆಂಪಲ್ ಸರೌಂಡಿಂಗಲ್ಲಿ ಕೃಷ್ಣ ಅವತಾರದಲ್ಲಿ ಕೃಷ್ಣನ ಒಂದೊಂದು ರೂಪಗಳನ್ನು ಎಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ ನೋಡಿ.
ಹೇಗಿದೆ ಮಂತ್ರಾಲಯ ಅಂತ ಯಾರೆಲ್ಲ ಬಂದಿಲ್ಲ ಅಂದರೆ ಬನ್ನಿ ನೋಡಿ, ಎಷ್ಟು ಚೆನ್ನಾಗಿದೆ. ದೇವ್ರ ದರ್ಶನಕ್ಕೆ ಅಂತ ಲೈನಲ್ಲಿ ನಿಂತಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಸ್ಯಾಟರ್ಡೆ ಸಂಡೇ ವೀಕೆಂಡ್ ಅಲ್ವಾ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ದೇವ್ರ ದರ್ಶನ ಮಾಡ್ಕೊಳಕ್ಕೆ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಒಳ್ಳೆ ಅಂಗಡಿಗಳೆಲ್ಲ ಹಾಕ್ಕೊಂಡಿದ್ರು. ಸರ ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಇಷ್ಟ ಆಯಿತು, ನಾನು ತಗೊಂಡೆ ಗೈಸ್. ನೋಡಿ ಒಂದಕ್ಕೊಂದು ಸಖತ್. ನಾವು ಮಂತ್ರಾಲಯ ದೇವಸ್ಥಾನದಿಂದ ಫಸ್ಟ್ ಬಂದಿದ್ದು ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಗೆ. ನೋಡಿ ಹೇಗಿದೆ. ಅಲ್ಲಿಂದ ಸೆಕೆಂಡ್ ಹೋಗಿದ್ದು ಅಪ್ಪಣ್ಣಾಚಾರ್ಯ ಮನೆಗೆ ಕರ್ಕೊಂಡು ಹೋಗಿದ್ರು. ನೋಡಿ ಕೇಳಿಸ್ಕೊಳ್ಳಿ ಏನು ಹೇಳ್ತಾರೆ ಅಂತ.
ಆದ್ರೂ ಕೂಡ ಗುರುಗಳು ಸೇವೆ ಮಾಡಿದ್ರೆ ಪುಣ್ಯ ಸಿಗತ್ತೆ ಅಂತ ಹೇಳಿ ದಿನ.
ದಿನನಿತ್ಯ ಅವ್ರು ಸೇವೆ ಮಾಡ್ತಾರೆ. ಇಲ್ಲಿ ಗೂಡಲ್ಲಿ ಪ್ರಾಣದೇವರು ಇದ್ದಾರೆ, ಆಂಜನೇಯ ಸ್ವಾಮಿ. ಇವ್ರದ್ದು ಪೂಜೆ ಆದ ಕೂಡಲೇ ಅಪ್ಪಣ್ಣಾಚಾರ್ಯರು ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ತಗೊಂಡೋಗಿ ಹೊರಗಡೆ ಕೊಡ್ತಾರೆ. ಕೆಳಗಡೆ ನೀವೇನ್ ಸರ್ಪ ನೋಡ್ತಾ ಇದ್ರಲ್ಲ, ಈ ಮನೆಯಲ್ಲಿ ಜೀವಂತವಾಗಿದ್ದ ಸರ್ಪ ಇದು ಕೃಷ್ಣ ಸರ್ಪ ಅಂತ ಹೇಳಿ ಅದ್ರ ಹೆಸರು. ಹುತ್ತದಿಂದ ಆಚೆಗೆ ಹೋಗಿ ಅಪ್ಪಣ್ಣಾಚಾರ್ಯರು ಕೊಟ್ಟ.
ಥರ್ಡ್ ಬಂದ್ಬಿಟ್ಟು ಏಕಶಿಲಾ ಬೃಂದಾವನಕ್ಕೆ ಬಂದ್ವಿ. ಮಂತ್ರಾಲಯದಿಂದ ಟ್ವೆಂಟಿ ಒನ್ ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ.
ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ ಪುಂಗೆಯ.
ಅಲ್ಲಿಂದ ಫೋರ್ತ್ ಬಂದ್ಬಿಟ್ಟು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿಂದ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ರಾಯಚೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಬಸ್ ರೆಡಿ ಇತ್ತು ಆಲ್ರೆಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you guys, bye, take.